ಓಕೆ, ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಕ್ಯಾಮರಾ ಪಕ್ಕದಲ್ಲಿ ನಮ್ಮನೆ ಮೆಂಟಲ್ ಇದ್ದಾಳೆ, ಇಲ್ಲಿದ್ದಾಳೆ. ಓಕೆ, ಇವತ್ತಿನ ತುಂಬ ದಿನ ಆಯ್ತಲ್ಲ ಬ್ಲಾಗಲ್ಲಿ ಬಂದೇನೆ, ತುಂಬ ದಿನ ಆಯ್ತು. ಪ್ಲೀಸ್ ದಿಯಾ, ಪ್ಲೀಸ್. ಬ್ಲಾಗಲ್ಲಿ ಬರ್ದೆ ತುಂಬ ದಿನ ಆಯ್ತಲ್ಲ, ಸೊ ಅದಕ್ಕೋಸ್ಕರ ಬ್ಲಾಗಲ್ಲಿ ಬಂದಿದ್ದೀನಿ. ಈ ಬ್ಲಾಗಲ್ಲಿ ನಾನು ಮಾತಾಡೋಕ್ಕೆ ಬರ್ತಾ ಇರೋ ವಿಷಯ ಬಂದ್ಬಿಟ್ಟು ಸಂಡೇ ಬ್ಲಾಗ್ ಬಗ್ಗೆ. ಸಂಡೇ ಬಂದ್ಬಿಟ್ಟು ಒಂದು ಮದುವೆ ಇತ್ತು. ಸಂಡೇ ಆದ್ರಿಂದ ಬರೋದು ಬೇಡ, ಅದೇನು ಜೊತೆಗಿರೋಣ, ಅವಳು ಮಂಡೇ ಸ್ಕೂಲ್ ಸ್ಟಾರ್ಟ್ ಆಗತ್ತೆ ಅಂದರೆ ಇವತ್ತೇ ಮಂಡೇ ವ್ಲಾಗ್ ಆಗಿರುತ್ತೆ ಇದು. ಇವತ್ತು ಮಾತಾಡ್ತಾ ಇರೋದು ನಾನು ಮಂಡೇ. ಇವಾಗ ಜಸ್ಟ್ ಅವಳು ಸ್ಕೂಲಿಂದ ಬಂದ್ಲು. ಅದೇ ಮತ್ತೆ ಸುಮ್ಮನೆ ಕೂತ್ಕೊಂಡಿರು. ಅದೇ ಮತ್ತೆ ಸಂಡೇ ಏನು ಮಾಡೋದು ಬೇಡ, ಇವಳ ಜೊತೆ ಸ್ವಲ್ಪ ಸಂಡೇ ಮನೇಲಿ ಇರೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡು ಸ್ಯಾಟರ್ಡೆ ಮನೆಗೆ ಹೋದೆ. ಮನೆಗೆ ಹೋದ ತಕ್ಷಣ ಅಣ್ಣನ ಫೋನ್ ಬಂತು, ಅತ್ತಿಗೆ ಫೋನ್ ಬಂತು, ಆರ್ಡ್ರ್ ಇದೆ ಈ ಥರ ಸಂಡೇ ಅಂತ ಗೊತ್ತಿರೋರೇ ಒಬ್ರದ್ದು ಆರ್ಡ್ರ್ ಬಂತು. ಗೊತ್ತಿರೋ ಅಂತ ಹೇಳಿದ್ರೆ ನಂದು ಅಂಗಡಿ ಪೂಜೆದು ವ್ಲಾಗ್ ಹಾಕಿದ್ನಲ್ಲ, ಯಾರು ನೋಡಿಲ್ಲ ನೋಡ್ಕೊಂಡು ಬನ್ನಿ. ಅದರಲ್ಲಿ ಒಬ್ಬರು ಪೂಜೆಗಂತ ಒಬ್ಬರು ಭಟ್ರು ಬಂದಿದ್ರು, ಆಯಿತಾ. ಅವ್ರ ಮದುವೆ ಇತ್ತು. ಅದನ್ನು ನಮ್ಮ ಅಣ್ಣಂಗೆ ಹೇಳಿದ್ರಂತೆ ಆರ್ಡ್ರ್ ಇದೆ ಅಂತ ಹೇಳ್ಬಿಟ್ಟು. ಅದು ಪ್ಲ್ಯಾನ್ ಇರಲಿಲ್ಲ, ಅಂದರೆ ಮೇಕಪ್ಸ್ ಆರ್ಡ್ರೆಲ್ಲ ಕೊಟ್ಬಿಟ್ಟು ಕರೆಸಿ ಮಾಡಿಸೋದೆಲ್ಲ ಬೇಡ ಅಂತ ಇದ್ರಂತೆ. ಆರ್ಡ್ರ್ ಕೊಡೋ ಪ್ಲ್ಯಾನ್ ಇರಲಿಲ್ಲಂತೆ. ನೆಕ್ಸ್ಟ್ ಲಾಸ್ಟ್ ಮೂಮೆಂಟಲ್ಲಿ ಈ ಥರ ನಾನು ಇದ್ದೀನಿ ಅಂತ ಗೊತ್ತಾಗ್ಬಿಟ್ಟು ನಮ್ಮ ಅಣ್ಣನ ಹತ್ರ ನಮ್ಮ ನಂಬರ್ ಇರಲಿಲ್ಲ, ನಮ್ಮ ಅಣ್ಣನ ಹತ್ರ ನನ್ನ ನಂಬರೆಲ್ಲ ಇಸ್ಕೊಂಡ್ರಂತೆ. ಆಮೇಲೆ ಅವರೇ ಕೇಳಿದ್ರಂತೆ ಮದುವೆ ಆರ್ಡ್ರ್ ಇದೆ ಬರಬೇಕು ಅಂತಲ್ಲ. ಅತ್ತಿಗೆ ಆಮೇಲೆ ಕಾಲ್ ಮಾಡಿದ್ರು ನನಗೆ. ನಾನು ಆಮೇಲೆ ಅದೇ ಹೇಳಿದೆ, ನೀವಿಷ್ಟ ಅದು ಸ್ವಲ್ಪ ಮೊದಲೇ ಅವರವ್ರು ಹೇಳಿದರೆ ನಾನು ಅಲ್ಲೇ ನಮ್ಮ ಮನೆ ಅಮ್ಮನ ಮನೇಲೇ ಉಳಿದು ಬಿಡ್ತಿದ್ದೆ. ಅಲ್ಲಿ ಹೋಗಿದ್ದೆ ನಾನು ಆಲ್ರೆಡಿ. ಹೋಗಿ ಇನ್ನೇನು ಸ್ನಾನಕ್ಕೆ ಹೋಗಬೇಕು, ಊಟ ಮಾಡಬೇಕು, ಟೈಮ್ ಆಗೋಯ್ತು, 8:30 ಹಂಗೆ ಕಾಲ್ ಮಾಡಿದ್ದಾರೆ ಅಂತ ಅಂದ್ಕೊಳ್ತಾ ಇರುವಾಗ ಫೋನ್ ಬಂತು. ಆಮೇಲೆ ಅಂದರೆ ಯಾವುದೇ ಆರ್ಡ್ರ್ ಆಗಲಿ ಏನೇ ಆಗಲಿ ಪಟ್ಟ ಸಿಗಲ್ವಲ್ಲ, ಸಿಕ್ಕಿರೋದನ್ನು ಯಾವತ್ತೂ ಬಿಡಬಾರ್ದು, ಕಷ್ಟ ಆದ್ರೂ ಸರಿ ಅಂತ ಅವ್ರು ನಮ್ಮ ಹತ್ರ ಬರೋಕ್ಕೆ ಹೇಳಿದ್ರು. ಟೈಮ್ ಬಂದು 5 ಗಂಟೆ, ಬೆಳಗ್ಗೆ 5 ಗಂಟೆ ಅವ್ರ ಮನೇಲಿ ಇರಬೇಕು ಅಂತ ಹೇಳಿದರು. ಈ 5 ಗಂಟೆ ಒಳಗಡೆ ನಾನು ಏನೇನು ಕೆಲಸ ಮಾಡಬೇಕಿತ್ತು ಅಂದರೆ, ನಾನು ಅಲ್ಲಿಂದ ಹೊರಡಬೇಕಿತ್ತು, ಸ್ನಾನ ಆಗಬೇಕಿತ್ತು, ಯಾಕಂದರೆ ಇಡಗುಂಜಿ ದೇವಸ್ಥಾನದಲ್ಲಾಗಿತ್ತು ಮದುವೆ. ಸೊ ನಾನು ಬೆಳಿಗ್ಗೆ ಹೊರಡಬೇಕಿತ್ತು, ಸ್ನಾನ ಮಾಡಿ ಆಮೇಲೆ ಮದುವೆ ಹಾಲಿಗಲ್ಲ, ಅವ್ರ ಮನೆಗಾಗಿತ್ತು. ಅವ್ರ ಮನೆ ಇರೋದು ನಮ್ಮ ಅಮ್ಮನ ಮನೆಗಿಂತ ಸ್ವಲ್ಪ ಮುಂದೆ, ಅಲ್ಲಿಗೆ ಹೋಗ್ಬೇಕಿತ್ತು. ಆಮೇಲೆ ಇಲ್ಲಿ ಶಾಪಿಗೆ ಬಂದು ಐಟಮ್ಸೆಲ್ಲ ಯಾವುದು ಪ್ಯಾಕಿಂಗ್ ಆಗಿರಲಿಲ್ಲ, ಅದೆಲ್ಲ ಮಾಡಬೇಕಿತ್ತು. ಆಮೇಲೆ ಅವ್ರ ಹತ್ರ ಪರ್ಮಿಷನ್ ತೊಗೊಂಡೆ, ನಾನು 6 ಗಂಟೆ ಹಂಗೆ ನಿಮ್ಮ ಮನೆಗೆ ಬಂದು ಮುಟ್ಟಿರ್ತೀನಿ. ಅವ್ರು ಹೇಳಿದ್ರು 7:30 ಒಳಗಡೆ ನೀವು ರೆಡಿ ಮಾಡಿ ಕೊಟ್ಬಿಡ್ಬೇಕು ಅಂತ ಹೇಳಿದ್ರು. 4 ಜನ ಇದ್ದರು. ಸರಿ ಅಂತ ನಾವು ಒಪ್ಕೊಂಡೆ. ಆಮೇಲೆ 4 ಗಂಟೆಗೆ ಎದ್ದೆ ಮನೇಲಿ. ಎದ್ದು ಬಿಟ್ಟು 4:30 ಒಳಗಡೆ ಇಬ್ಬರು ಸ್ನಾನ ಮಾಡಿದ್ವಿ. ಇವಳನ್ನು ಕರ್ಕೊಬರೋ ಅವಶ್ಯ ಇರಲಿಲ್ಲ, ಬಟ್ ನೋಡೋಣ, ಇವಳನ್ನು ಕರ್ಕೊಂಡು ಬರೋ ಅವಶ್ಯ ಇರಲಿಲ್ಲ. ಬಟ್ ನಾನು ಬರೋದು ನೈಟ್ ಆಗಿತ್ತಲ್ಲ, ನೈಟ್ ಆದ್ರಿಂದ ಸ್ವಲ್ಪ ಭಯ, ರೋಡಲ್ಲಿ ಯಾರೂ ಇರಲ್ಲ.
ನೀರ್ ಬೇಕು.
ನಮ್ಮ ಮನೆಯಿಂದ ನಾನು ಇಡಗುಂಜಿ ದಾಟಿ ಇಡಗುಂಜಿ ಕಮಾನ್ ಹತ್ರ ಬರೋವರೆಗೂ ನಮಗೆ ಒಬ್ಬರೂ ಸಿಕ್ಕಿಲ್ಲ, ಒಂದೇ ಒಂದು ಬೈಕ್ ಸಿಕ್ಕಿಲ್ಲ, ಏನೂ ಸಿಕ್ಕಿಲ್ಲ. ಇವಳು ಮಮ್ಮಿ ಸುಮ್ಮನೆ ಇರೇ ಮಮ್ಮಿ, ಬಾಯಿ ಮುಚ್ಚೆ ಮಮ್ಮಿ ಅಂತಾಳೆ. ಬಟ್ ನನಗೆ ಭಯಕ್ಕೆ ನಾನು ಅಲ್ಲಿಂದ ಇಲ್ಲಿಗೆ ಬರೋವರೆಗೂ, ಮಂಕಿ ಅರೆಗೆ ಬರೋವರೆಗೂ ನಾನು ಸಾಂಗ್ ಹೇಳ್ತಾನೇ ಬಂದಿದ್ದೀನಿ.
ಆಮೇಲೆ
ಕೇಳಿಸ್ಕೊಂತ ಇರು. ಅದೇ ನಾನು ಅಲ್ಲಿಂದ ಬರಬೇಕಲ್ಲ, ಬರುವಾಗ ತುಂಬ ಭಯ. 4 ಗಂಟೆಗೆ ಎದ್ದಿದ್ವಿ. ಇವಳಂತೂ ನನ್ಗೆ ಹೊಡಿತಾ ಇದ್ದಾಳೆ, ಏಳ್ಸ್ಬೇಡ ನಾನು ಏಳ್ಸ್ಬೇಡ ಅಂತ ಹೊಡಿತಾ ಇದ್ದಾಳೆ. ಅವಳಿಗೆ ನೈಟು ಬರ್ತೀನಿ ಅಂತ ಹೇಳಿದ್ದಾಳೆ, ಬೆಳಗ್ಗೆ ಬರಲ್ಲ ಬರಲ್ಲ,
ನಂಗೆ ಕನ್ಸಿನ ಬಿದ್ದಿತ್ತು, ಅದಕ್ಕೆ.
ಅವಳಿಗೆ ಕನ್ಸು ಬಿದ್ದಿತ್ತು ಅಂತ ಅದಕ್ಕೆ ಹೊಡಿತಾ ಇದ್ಲಂತೆ. ಆಮೇಲೆ ಏನಾಯಿತು, ಸರಿ ಅಂತ 4, 4:30ಗೆ ಅಲ್ಲಿಂದ ಹೊರಟ್ವಿ. ಮತ್ತು ಸ್ಪೀಡ್ ಬರೋಂಗೂ ಇಲ್ಲ, ಇವಳು ಇದ್ದಿದ್ಲಲ್ಲ, ತುಂಬ ಸ್ಪೀಡ್ ಬರೋ ಥರನೂ ಇರಲಿಲ್ಲ. ಹತ್ರ ಬಂದು ಶಾಪ್ ಓಪನ್ ಮಾಡಿ ಐಟಮ್ಸ್ ಎಲ್ಲ ತುಂಬ್ಕೊಂಡು ಅದರದ್ದು ಸ್ವಲ್ಪ ವಿಡಿಯೋಸ್ ತೊಗೊಂಡಿದ್ದೀನಿ, ಅದನ್ನು ಹಾಕ್ತೀನಿ ನೋಡಿ. ನಾನು ಜಾಸ್ತಿ ವಿಡಿಯೋಸ್ ತೊಗೊಳಕ್ಕಾಗಲಿಲ್ಲ, ತುಂಬ ಸುಸ್ತಾಗೋಗಿತ್ತು. Back to back makeup ಇತ್ತು.
To back to back.
ನಾನು 2 ಜನ ಅಂತ ಹೋಗಿರೋದು, 2 ಹೋಗ್ಬಿಟ್ಟು 4 ಆಯಿತು, 4 ಹೋಗ್ಬಿಟ್ಟು 8 ಆಯಿತು. ಟೋಟಲ್ 8 ಜನಕ್ಕೆ ರೆಡಿ ಮಾಡಿದ್ವಿ. ಬಟ್ 8 ಜನರದ್ದು ವಿಡಿಯೋಸ್ ತಗೊಳಕ್ಕಾಗಲಿಲ್ಲ. ಲಾಸ್ಟಲ್ಲಿ ಒಬ್ಬರು ಅವರಿಗೆ, ಅದಕ್ಕೋಸ್ಕರ ಅವ್ರ ವಿಡಿಯೋಸು ಫೋಟೋಸ್ ತೊಗೊಳಕ್ಕೆ ನಿಂತ್ಕೊಂಡ್ರು. ಮತ್ತು ಯಾರು ನಿಂತ್ಕೊಳ್ಳಿ, ಎಲ್ಲ ಆಲ್ರೆಡಿ ಟೈಮ್ ಆಗಿತ್ತು ಅಂತ ಎಲ್ಲ ಹೋಗ್ತಾಯಿದ್ರು. ಆಮೇಲೆ ಇಷ್ಟು ಜನ ರೆಡಿ ಮಾಡೋಕ್ಕಂತ ಹೊರಟ್ವಾ. ಇಲ್ಲಿಂದ ನಾನು ಆಮೇಲೆ ಇಲ್ಲಿ ನನ್ನ ಐಟಮ್ಸ್ ಒಂದೊಂದು ಕಡೆ ಒಂದೊಂದಿದೆ, ಎಲ್ಲನೂ ಐಟಮ್ಸ್ ನಾನು ಬ್ಯಾಗಲ್ಲಿ ಹಾಕಿರಲಿಲ್ಲ. ಎಲ್ಲ ಐಟಮ್ಸು ಸೆಟ್ ಮಾಡಿಕೊಂಡು ನಾನು ಇಲ್ಲಿಂದ 5:15ಗೆ ಇಲ್ಲಿಗೆ ಬಂದಿದ್ನ. ಅಲ್ಲಿಂದ ಮನೆಯಿಂದ ಇಲ್ಲಿಗೆ ಅಂಗಡಿ ಬರೋಕೆ 5:15 ಆಗಿತ್ತು. ಹಾಫ್ ಆನ್ ಅವರ್ ರೆಡಿ ಮಾಡಿದೆ. 5:45ಗೆ ಇಲ್ಲೆಲ್ಲ ಲಾಕ್ ಹಾಕ್ಬಿಟ್ಟು ನಾನು ಹೊರಟೆ. 5:45ಗೆ ಹೊರಟಾಗ ಆಮೇಲೆ ಅಲ್ಲಿ ಅಮ್ಮನ ಮನೆ ಹತ್ರ ಹೋಗಿ ಇವಳನ್ನು ಅಲ್ಲಿ
ಅದು ಮೇಕಪ್ಪಿಂಗ್.
ಬಿಟ್ಟು, ಆಮೇಲೆ ಅಲ್ಲಿಂದ ಅತ್ತಿಗೆ ಬೈಕ್, ಅಂದರೆ ನನ್ನ ಬೈಕ್ ಅಲ್ಲೇ ಇಟ್ಟೆ, ಅತ್ತಿಗೆ ಬೈಕ್ ತೊಗೊಂಡ್ವಿ, ಅಂದರೆ ಅಣ್ಣನ ಬೈಕ್ ತೊಗೊಂಡ್ವಿ. ಅಲ್ಲಿಂದ ಎಲೆಕ್ಟ್ರಿಕಲ್ ಬೈಕಲ್ಲ, ಸುಮ್ಮನೆ ಪೆಟ್ರೋಲ್ ಏನಕ್ಕೆ ವೇಸ್ಟ್ ಅಂತ ಎಲೆಕ್ಟ್ರಿಕಲ್. ನನ್ನ ಬೈಕ್ ಅಷ್ಟು ಕಂಡೀಷನ್ ಸರಿಯಾಗಿಲ್ಲ, ಸೊ ಅದಕ್ಕೋಸ್ಕರ ನನ್ನ ಬೈಕ್ ಅಲ್ಲೇ ಇಟ್ಟು ಅತ್ತಿಗೆ ಬೈಕ್ ತೊಗೊಂಡ್ರು. ಅಲ್ಲಿಂದ ಬೈಕ್ ತೊಗೊಂಡು ನಾವು ಅವ್ರ ಮನೆಗೆ ಹೋಗೋವರೆಗೆ 6, 6:15, 6:30 ಹತ್ತತ್ರ ಆಗಿತ್ತು. ಆಮೇಲೆ ಹೋದ್ಮೇಲೆ ಅಲ್ಲಿ ಹೋಗಿ ಸ್ಟಾರ್ಟ್ ಮಾಡಿದೆ. ಫಸ್ಟ್ ಅವರು ಅಮ್ಮಂಗೆ, ಅಂದರೆ ಇವರು ಭಟ್ರು ಅಮ್ಮಂಗೆ, ಅವ್ರಿಗೆ ರೆಡಿ ಮಾಡಿ, ಆಮೇಲೆ ಅವರ ಅಕ್ಕ ತಂಗಿ ಇಬ್ಬರಿದ್ದಾರೆ ಅವ್ರಿಗೆ ರೆಡಿ ಮಾಡಿ, ಮತ್ತು ಅವ್ರ ಕಸಿನ್ ಸಿಸ್ಟರ್ಸು ಅವರೆಲ್ಲ ಬಂದಿದ್ದರು, ಅವರಿಗೆಲ್ರಿಗೂ ರೆಡಿ ಮಾಡಿ ನಾನು ಆಮೇಲೆ ಅಂದರೆ hair style, makeup, sari draping ಎಲ್ಲ ಆಯಿತು. ಬಟ್ ಆದರೆ ಹೇರ್ ಸ್ಟೈಲು ಫುಲ್ ಕಂಪ್ಲೀಟ್ ಆಗಿರಲಿಲ್ಲ. ಹಿಂದ್ಗಡೆ ಒಂದು ಜುಟ್ಟು ಪುಕ್ಕ ಒಂದು ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟು ಹಾಗೆ ಬಿಟ್ಟೆ. ಆಮೇಲೆ ಅವ್ರದ್ದು ಶಾಸ್ತ್ರ ಎಲ್ಲ ಇತ್ತಲ್ಲ, ಅವ್ರು ಹೋದರು. ಆಮೇಲೆ ಹೋಗಿ ನಾನು ಹೊತ್ತಿಗೆ ಮತ್ತೆ ಬ್ಯಾಕ್ ಟು ಬ್ಯಾಕ್ ಅವ್ರ ಹಿಂದೆನೇ ಬಂದು ಇಡಗುಂಜಿ ದೇವಸ್ಥಾನದಲ್ಲಾಗಿತ್ತಲ್ಲ, ಅಲ್ಲಿ ದೇವಸ್ಥಾನ ಹತ್ರ ಹೋಗ್ಬಿಟ್ಟು ಮತ್ತೆ ಕಾಯ್ತಾ ಇದ್ವಿ. ಆಮೇಲೆ ಅವ್ರನ್ನ ಒಳಗಡೆ ಕರ್ಕೊಂಡ್ರು, ಮದುವೆ ಹುಡುಗಿ ಮನೆಯವರು ಒಳಗಡೆ ಕರ್ಕೊಂಡು ಆದಮೇಲೆ ಆಮೇಲೆ ಮತ್ತೆ ಅವ್ರು ಬಂದರು, ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಎಲ್ಲ ಮೇಕಪ್ ಫುಲ್ ಕ್ಲಿಯರ್ ಮಾಡಿ ನಾವು ಅಲ್ಲಿಂದ ಹೊರಟಿರೋದು 10:45 11 ಗಂಟೆ ಆಯಿತು ಎಲ್ಲ ರೆಡಿ ಮಾಡಿಕೊಂಡು ಹೊರಡೋಕ್ಕೆ. ಆಮೇಲೆ ಅಲ್ಲಿಂದ ಬಂದೆ ಡೈರೆಕ್ಟಾಗಿ. ಆಮೇಲೆ ಇನ್ನೇನು ಇಲ್ಲಿ ಗ್ಲಾಸ್ ಹಾಕಿರಲಿಲ್ಲ ಸಂಡೇ ಆದ್ದರಿಂದ ಮತ್ತೆ ಬರೋದು ಬೇಡ, ನಾನು ಹಂಗೆ ಹೋಗೋಣ ಮತ್ತೇನಕ್ಕೆ ಬರೋದು ಅಂತ ನಾನು ಅಂದ್ಕೊಂಡೆ. ಬಟ್ ಏನಾಯಿತು ಅಂದರೆ ಬಂದು ಜಸ್ಟ್ ಬಂದಿದ್ದೀನಿ, ಬಂದ ತಕ್ಷಣ ಒಬ್ಬರು ಕಸ್ಟಮರ್ ಬಂದರು, ಜಸ್ಟ್ ಹೇರ್ ಸ್ಟೈಲ್ ಇದೆ ಮಾಡಿಕೊಡಿ ಅಂತ ಹೇಳ್ತಾ ಬಂದರು. ಆಮೇಲೆ ಅವ್ರು ಬಂದ ತಕ್ಷಣ ಸರಿ ಅತ್ತಿಗೆ ಹತ್ರ ಏನು ಹೇಳಿದೆ, ನೀವು ಹೋಗಿ ಮನೆಗೆ ಹೋಗಿ, ನಾನು ಬರಲ್ಲ, ಆಮೇಲೆ ಬರ್ತೀನಿ, ಲೇಟಾಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಅತ್ತಿಗೆ ಹೋದರು. ಅತ್ತಿಗೆ ಹೋಗುವಾಗ ಅಂದರೆ ಬೈಕ್ ಕೀನ ಹುಡುಕ್ತಾ ಇದ್ದೆ ನಾನು, ಎಲ್ಲಿ ಹೋಯ್ತಂತಲೇ ಗೊತ್ತಾಗಲಿಲ್ಲ ಆ ಗಡ್ಬಿಡಿಲಿ ಅರ್ಜೆಂಟಲ್ಲಿ. ಆಮೇಲೆ ಎಲ್ಲ ಕಡೆ ಹುಡುಕದೆ ಹುಡುಕದೆ ಇಲ್ಲ ಬಂದುಬಿಟ್ಟು ಲಗೇಜಲ್ಲಿ ಹುಡುಕದೆ, ಎಲ್ಲ ಕಡೆ ಹುಡುಕದೆ, ಎಲ್ಲೂ ಇಲ್ಲ. ಆಮೇಲೆ ಅವ್ರು ಮೇಕಪ್ಪಿಗೆ ಬಂದಿದ್ರಲ್ಲ, ಅವ್ರಿಗೆ ಒಂದು ಮೇಕಪ್ ಮಾಡಿ ಕಳಿಸ್ಬಿಟ್ಟು ಇಡೀ ಶಾಪ್ ಹುಡುಕಿದ್ದೀನಿ, ಲಗೇಜಲ್ಲಿ, ಬ್ಯಾಗಲ್ಲಿ, ಪರ್ಸಲ್ಲಿ ಎಲ್ಲೂ ಇಲ್ಲ.
ಆಮೇಲೆ ಹೊಸ ಬ್ಯಾಗಲ್ಲಿ ಸಿಕ್ತು ಚಾವಿ, ಗಾಡಿ ಚಾವಿ.
ಆಮೇಲೆ ಏನು ಮಾಡಿದ್ರು, ಅಲ್ಲಿಂದ ಅಣ್ಣ ಮನೆಯಿಂದವ ಅಣ್ಣ ಹೊತ್ತಿಗೆ ಬೈಕ್ ತಗೊಂಡು ಹೋದ ತಕ್ಷಣ ಅಣ್ಣ ಅಂಗಡಿಗೆ ಬಂದ. ಅಂದರೆ ಟೈಮ್ ಆಗಿತ್ತು, ಅಣ್ಣ ಹತ್ರ ಮತ್ತೆ ಬೇರೆ ನನ್ನ ಕೀ ಕೊಟ್ಟಿರ್ಲಿಲ್ವಲ್ಲ, ಅದಕ್ಕೋಸ್ಕರ ಅಣ್ಣ ಬಂದ ಬೈಕ್ ತೊಗೊಂಡು. ಆಮೇಲೆ ಅಣ್ಣ ಅಂಗಡಿ ಹತ್ರ ಕೆಲಸ ಇತ್ತು, ಅವ್ನು ಬುಲೋರೋ ತೊಗೊಂಡು, ಅವ್ನು ಬುಲೋರೋ ತೊಗೊತೀನಿ, ನಾನು ಮನೆಗೆ ಹೋಗ್ಬೇಕಾದ್ರೆ ನಾನು ಸ್ವಲ್ಪ ಐಟಮ್ಸ್ ಎಲ್ಲ ತೊಗೊಂಡು ಹೋಗ್ಬೇಕು ಮನೆಗೆ ಅಂತ ಹೇಳಿದ್ನ. ನಾನು ಸರಿ ಆಗಿದ್ರೆ ನಿನ್ನ ಬೈಕ್ ನನಗೆ ಕೊಡು ಅಂತ ಹೇಳಿದೆ. ನಾನು ಆ ಬೈಕ್ ಇಸ್ಕೊಂಡು ಡೈರೆಕ್ಟು ಅವ್ರ ಭಟ್ರ ಮನೆಗೆ ಹೋದೆ. ಬೈಕ್ ಕೀ ಅಲ್ಲಿ ಬಿಟ್ಟಿರ್ಬೋದೇನೋ ಅಂತ, ಅಂದರೆ ನಾನು ಸಂಜೆ ಮೇಲೆ ಕೀ ಎಲ್ಲೂ ಸಿಗಲಿಲ್ಲ, ಈವ್ನಿಂಗಲ್ಲಿ ಹೋಗಿ ಹುಡ್ಕೋಣ ಅಂದರೆ ಅವ್ರ ಮನೆಗೆ ಮದುವೆ ಹುಡುಗಿ ಎಲ್ಲ ಕರ್ಕೊಂಡು ಜನ ಎಲ್ಲ ತುಂಬ ಇರ್ತಾರೆ, ಅವಾಗ ಯಾರೂ ಇರಲಿಲ್ಲ ಅಂತ ಹೇಳ್ಬಿಟ್ಟು ಹೋದೆ. ನೋಡಿದ್ರಲ್ಲಿ ಎಲ್ಲ ಕಡೆ ಹುಡುಕಿದೆ, ಅವ್ರ ಮನೆ ಕೆಲಸದವರೆಲ್ಲ ಹುಡುಕಿದ್ರು, ಆದರೂ ಸಿಗಲಿಲ್ಲ. ಆಯಿತಾ, ಸರಿ ಇನ್ನೇನು ಅಂತ ಹೇಳ್ಬಿಟ್ಟು ಇರು, ಆಮೇಲೆ ಸರಿ ಇನ್ನೇನು ಅಂತ ಹೇಳ್ಬಿಟ್ಟು ಹೋದ್ರು ಹೋಲಿ ಬೇರೆ ಹಾಕ್ಸೋಣ ಅಂತ ಹೇಳ್ಬಿಟ್ಟು ಬಂದೆ.
ಆಮೇಲೆ
ಬಂದ ತಕ್ಷಣ ಅಣ್ಣ ನಮ್ಮ ದೊಡ್ಡಪ್ಪನ ಮಗ ಏನು ಹೇಳ್ದ, ಅವ್ನು ಸ್ವಲ್ಪ ಮೆಕ್ಯಾನಿಕ್ ಸ್ವಲ್ಪ ಐಡಿಯಾ ಜಾಸ್ತಿ, ಅವನು ಸರಿ ಮತ್ತೀಗ ಸದ್ಯಕ್ಕೆ ನೀನು ಗಾಡಿ ತಗೊಂಡು ಹೋಗು, ಬರೋಡೋರಿಗಾದ್ರೂ ಹೋಗ್ಬೇಕಲ್ಲ ಗ್ಯಾರೇಜವ್ರಿಗೆ. ಸರಿ ಇರಪ್ಪ ಪ್ಲೀಸ್, ಹಿಂಗೆ ಮಾತಾಡ್ತಿರು ಪ್ಲೀಸ್.
ನಾ ಇಲ್ಲಿ ಕೂತ್ಕೊಂಡು.
ಸರಿ ಗ್ಯಾರೇಜವ್ರಿಗಾದ್ರೂ ಹೋಗ್ಬೇಕಲ್ಲ ಅಂತ ಹೇಳ್ಬಿಟ್ಟು ಅವ್ನು ಡೈರೆಕ್ಟ್ ಬೈಕ್ ಡೈರೆಕ್ಟ್ ಸ್ಟಾರ್ಟ್ ಆಗೋ ಥರ ಮಾಡಿಕೊಟ್ಟ. ಕೀ ಏನು ಮಾಡಿದೆ, ವಾಪಸ್ ಬಂದ. ಮನೆಗೆ ಬಂದ ತಕ್ಷಣ ಮನೆಗೆ ಬಂದು ಅಣ್ಣ ಏನು ಮಾಡ್ದೆ, ಅದೇ ಡೈರೆಕ್ಟ್ ಹೋಗೋ ಥರ ಮಾಡಿಕೊಟ್ಟೆ. ನನಗೆ ಬಂದ ತಕ್ಷಣ ತುಂಬ ಸುಸ್ತಾಗಿತ್ತು, ಅದಕ್ಕೋಸ್ಕರ ಬಿಸಿಲಿತ್ತು ತುಂಬ, ಮಳೆನೂ ಇರಲಿಲ್ಲ ಅವತ್ತು, ಫುಲ್ಲ ಬಿಸಿಲಿತ್ತಲ್ಲ, ಅದು ಸುಸ್ತಾಗಿತ್ತು. ಸುಸ್ತಾದ್ರಿಂದ ನಾನೇನು ಮಾಡಿದೆ, ಬಂದ ತಕ್ಷಣ ಸ್ವಲ್ಪ ಚಿಕನ್, ನಿನ್ನೆನೆ ಸ್ಯಾಟರ್ಡೇನೆ ಅಣ್ಣ ಚಿಕನ್ ತಗೊಂಡೋಗಿದ್ನಂತೆ ನೈಟು, ಅದು ಮಾಡಿಟ್ಟಿದ್ರು, ಅದನ್ನು ತಿಂದೆ. ಅನ್ನ ಊಟ ಮಾಡಿಕೊಂಡು ಹಾಗೆ ನಾನು ಮಲ್ಕೊಂಡ್ಬಿಟ್ಟೆ. ನೆಕ್ಸ್ಟು ಲಾಸ್ಟಲ್ಲಿ ಒಂದು 6 ಗಂಟೆ ಹಿಂಗೆ ಎದ್ದುಬಿಟ್ಟು ಇನ್ನೇನು ಮನೆಗೆ ಹೋಗೋಣ, ಮನೇಲಂದರೆ ದಾದ ಇರಲಿಲ್ಲ, ಅಮ್ಮ ಮಾತ್ರ ಇದ್ರು, ದಾದಾ ಕೆಲ್ಸಕ್ಕೆ ಹೋಗಿದ್ರು, ಸಿದ್ದಾಪುರದಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇದ್ರಿಂದ ಅಮ್ಮ ಮಾತ್ರ ಇದ್ದಾರಂತ ನಾನು ಮತ್ತೆ ಉಳಿಯಕ್ಕೆ ಹೋಗ್ಲಿಲ್ಲ, ಅಮ್ಮನ ಮನೆ ಹತ್ರ ಉಳಿಯಕ್ಕೆ ಹೋಗ್ಲಿಲ್ಲ. ಹೋದೆ ನಾನು ದಿಯನ್ ಕರ್ಕೊಂಡು ಹೋಗೋಣ ಅಂತ ಹೋದೆ. ಆವಾಗ ಇನ್ನು ಅತ್ತಿಗೆ ನ್ಯಾಷನಲ್ ಸ್ಟೋರಲ್ಲಿ ಇಲ್ಲೇ ಸ್ವಲ್ಪ ಸ್ಟೇಷ್ನರಿ, ಆಮೇಲೆ ಇವಳು ಬ್ಯಾಗು, ಸ್ವಲ್ಪ ಇದೆಲ್ಲ ರೇನ್ ಕೋಟ್ ಇದೆಲ್ಲ ತೊಗೊಬೇಕಿತ್ತು. ಅದಕ್ಕೆ ನಾನು ಅತ್ತಿಗೆ ಅವ್ರ ಮಕ್ಕಳಿಗೂ ತೊಗೊಳ್ಬೇಕಿತ್ತು. ನಾನು ಅತ್ತಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದ್ವಿ. ಮಕ್ಕಳನ್ನ ತೆಗೆದು ಅಂಗಡಿ ಹತ್ರ ಬಿಟ್ಟು, ಅಣ್ಣನ ಅಂಗಡಿ ಹತ್ರ ಬಿಟ್ಟು ನಾವು ಮಾತ್ರ ಹೋದ್ವಿ. ಆವಾಗ ಪರ್ಸ್ ಹುಡುಕಿದ್ರೆ ಅತ್ತಿಗೆ ಬ್ಯಾಗಲ್ಲಿ ಕೀ ಇದೆ. ನಾನು ಅದೇ ಒಂದು ಕೀಗೋಸ್ಕರ ಎಲ್ಲೆಲ್ಲಿ ಸುತ್ತಿದ್ದೀನಿ ಅಂದರೆ ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಸುತ್ತಿದ್ದೀನಿ ಅವತ್ತಂತೂ. ಅದು ಬೆಳಗ್ಗೆ ತುಂಬ ಬೇಗ ಎದ್ದಿದ್ರಿಂದ ತಲೆನೋವಂತೂ ಹೆವಿ ತಲೆನೋವ್ತಾ ಇತ್ತು. ಆಮೇಲೆ ಏನೋ ಸಿಕ್ತು. ಆಮೇಲೆ ಮತ್ತೆ ಅಣ್ಣ ಹತ್ರ ಕೊಟ್ಟು ಅವ್ನ ಬೈಕ್ ಸರಿ ಮಾಡ್ದ. ಆಮೇಲೆ ಹೆಂಗೋ ಅದೆಲ್ಲ ಸ್ಟೇಷ್ನರಿ ಶಾಪ್ಗೆ ಹೋಗ್ಬಿಟ್ಟು ಇದಕ್ಕೆ ಹೋಗಿ ಸೂಪರ್ ಬಜಾರ್ಗೆ ಹೋಗಿ ಅಲ್ಲಿಂದ ಹೇಳಿ ಬ್ಯಾಗು, ರೇನ್ ಕೋಟು ಮತ್ತು ಸ್ವಲ್ಪ ಐಟಮ್ಸ್ ಎಲ್ಲ ತೊಗೊಂಡು 1,500 ಬಿಲ್ ಆಯಿತು. ಏನೇನೋ ತೊಗೊಂಡು ಅಲ್ಲಿಂದ 8 ಗಂಟೆಗಂತೂ ನಾವು ಹೊರಟ್ವಿ ಮನೆಗೆ. ಅದು ಸಂಡೇದು ಒನ್ ಡೇ ಫುಲ್ ವಿಡಿಯೋಸ್ ಮಾಡ್ಕೊಂಡಿದ್ರೆ ಒನ್ ಡೇ ಫುಲ್ ವ್ಲಾಗ್ ಆಗಿರೋದು. ಬಟ್ ನನಗೆಲ್ಲೂ ವಿಡಿಯೋಸ್ ಮಾಡೋಕ್ಕೆ ಟೈಮ್ ಕೂಡ ಸಹಿತ ಇರಲಿಲ್ಲ. ಮಾಡ್ಬೋದಿತ್ತು ಅಂದರೆ ನನ್ನ ಜೊತೆಲಿರೋರು ಯಾರಾದರೂ ವಿಡಿಯೋಸ್ ಮಾಡ್ತಾಯಿದ್ರೆ ಆ್ಯಡ್ ಮಾಡ್ಬೋದು. ಬಟ್ ಯಾರು ಇಬ್ಬರೇ ಹೋಗಿರೋದ್ರಿಂದ ಅವರು ಬ್ಯುಸಿ ಇದ್ದರು, ನಾನು ಬ್ಯುಸಿ ಇದ್ದೆ. ಸೊ ವಿಡಿಯೋಸ್ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಸ್ವಲ್ಪ ವಿಡಿಯೋಸ್ ಇಲ್ಲಾದರೆ ಶಾಪ್ ಹತ್ರ ಆದರೆ ರಿಂಗ್ ಲೈಟ್, ಶಾಪ್ ಹತ್ರ ಆದರೆ ಮೊಬೈಲ್ ಸ್ಟ್ಯಾಂಡ್ ಇದೆ, ರಿಂಗ್ ಲೈಟ್ ಇದೆ, ಸುಮ್ಮನೆ ಅದಕ್ಕೆ ಆ್ಯಡ್ ಮಾಡಿಬಿಟ್ರೆ ಅಲ್ಲೇ ವಿಡಿಯೋಸ್ ಆಗ್ತಾ ಇರುತ್ತೆ. ನಾನು ಅವತ್ತು ಅರ್ಜೆಂಟಲ್ಲೇ ಐಟಮ್ಸ್ ಅಂದರೆ ಮೊದಲೇ ಅವ್ರು ಹೇಳಿರ್ಲಿಲ್ವಲ್ಲ ಎಷ್ಟು ಐಟಮ್ಸ್ ಬೇಕು ಏನು ಬೇಕು ಅನ್ನೋದು ಹೇಳಿರಲಿಲ್ಲ. ಅದರಿಂದ ನಂಗೆ ರೆಂಟಲ್ ಜ್ಯುವೆಲ್ಸು ಆಲ್ಮೋಸ್ಟ್ ನಾ ತೊಗೊಂಡು ಹೋಗಲೇಬೇಕಿತ್ತು. ಅವ್ರು ಏನು ಯೂಸ್ ಮಾಡ್ತಾರೆ ಅನ್ನೋದು ಐಡಿಯಾ ಇರಲಿಲ್ಲ. ಆದ್ದರಿಂದ ನಂದು ಲಗೇಜ್ ಫುಲ್ ಆಗೋಯ್ತು ಬ್ಯಾಗು. ಅದಕ್ಕೆ ಮತ್ತು ರಿಂಗ್ ಲೈಟು ಇಸ್ಕೊ ತಗೊಂಡು ಹೋಗಿರಲಿಲ್ಲ. ಆಮೇಲೆ ಇಷ್ಟಾಯಿತು ಅವತ್ತಿನ ಕತೆ. ಓಕೆ, ಇಷ್ಟಕ್ಕೆ ಓಕೆ. ನೆಕ್ಸ್ಟು ಇದರಲ್ಲಿ ನೋಡ್ಕೊಂಡು ಬನ್ನಿ. ಆದಷ್ಟು ಎಷ್ಟು ವೀಡಿಯೋಸ್ ತೊಗೊಂಡಿದ್ದೀನೋ ಅಷ್ಟು ಹಾಕಿದ್ದೀನಿ. ಆಲ್ರೆಡಿ ನಾನು ಅವ್ರಿಗೆ ಲಾಸ್ಟಲ್ಲಿ ಮೇಕಪ್ ಮಾಡಿರೋ ಫೋಟೋಶೂಟ್ ಅಂತ ಹೇಳಿದ್ನಲ್ಲ, ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಯಾರು ನೋಡಿಲ್ಲ ನೋಡಿ ಅವ್ರದ್ದು. ಅದೇ ಸ್ಯಾರಿ ಡ್ರೇಪಿಂಗು, ಬಾಕ್ಸ್ ಫೋಲ್ಡಿಂಗು, ಮತ್ತು ಇದು ಹೇರ್ ಸ್ಟೈಲು, ಈ ಥರ ಯಾವುದೇ ಆರ್ಡ್ರ್ ಇದ್ದರೂ ನನಗೊಂದು ಕಾಂಟ್ಯಾಕ್ಟ್ ಮಾಡಿ. ಓಕೆ, ನೆಕ್ಸ್ಟ್ ಮತ್ತೆ ಸಿಗ್ತೀನಿ. ಇದೊಂದು ನಮ್ಮನೆ ಪ್ರಾಣಿ. ಇವಾಗಷ್ಟೇ ಹೊಡೆದಿದ್ದೀನಿ ನಾನು. ಅವಳು ಡೌ ಮಾಡ್ಕೊಂಡು ಹೋಗ್ಬಿಟ್ಟು ಒಳಗಡೆ ಅಳ್ತಾ ಇದ್ಲು. ಮತ್ತಿನ್ನೇನು ನಾನು ಕ್ಯಾಮ್ರಾ ಆಫ್ ಹಾಕ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಮತ್ತೆ ವಾಪಸ್ ಬಂದವಳು. ಹೆಂಗಿದೆ ನೋಡಿ ಕ್ರೇಜ್. ಅಳ್ತಾ ಇದ್ಲು ಇವಾಗ, ತುಂಬ ಅಳ್ತಾ ಇದ್ಲು. ನಾನು ಅದೇ ಬೈತಾ ಇದ್ದೆ, ನಾನು ಕ್ಯಾಮ್ರಾದ ವಿಡಿಯೋದಲ್ಲಿ ಆ ಸೌಂಡ್ ಕೇಳಬಾರ್ದು ನಿನ್ನ ಅಳೋದು ಅಂತ ಹೇಳಿ ಕಳ್ಸಿದ್ದೀನಿ ಒಳಗಡೆ. ಆದ್ರೆ ಇವಾಗ ಮತ್ತೆ ಬಂದು ನಾನು ಆಯ್ತು ಬಾಯ್ ಅಂತ ಹೇಳ್ತಾ ಇದ್ದೀನಲ್ಲ, ಮತ್ತೆ ಓಡ್ ಬಂದಿದ್ದಾನೆ ಕ್ಯಾಮರಾ ಆಫ್ ಹಾಕ್ತೀನಿ ಅಂತ ಹೇಳ್ಬಿಟ್ಟು.
ಓಕೆ,
ಹಾಯ್ ಬಾಯ್.
ಹೇಳು, welcome ಮಾಡು.
Welcome.
Hi everyone ಹೇಳೆ.
ಹಾಯ್ ಅವರನ್ನೆಲ್ಲ, ಹೇಗಿದ್ದೀರ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅನ್ಕೊಂತೆ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. Ramya honnavar YouTube ಚಾನಲ್ಗೆ ಸ್ವಾಗತ. ಇವತ್ತೇ ನಾನು ಸ್ಕೂಲ್ಗೆ ಹೋಗಿ ಎಂತೆಂತ ಕಲಿಕೊಡ್ತೀನಿ ಅಂತ ಹೇಳ್ತೀನಿ. ಫಸ್ಟು ಜಾನಿ ಜಾನಿ ಎಸ್ ಪಾಪ ಹೇಳ್ಕೊಟ್ಟಿದ್ರು, ಟ್ವಿಂಕಲ್ ಟ್ವಿಂಕಲ್ ಹೇಳ್ಕೊಟ್ಟಿದ್ರು, ಮತ್ತು ಡ್ಯಾನ್ಸ್ ಮಾಡ್ತಿದ್ರು.
ಅವಳು ಮಾತಾಡೋ ಟೈಪ್ ಹಂಗಲ್ಲ ಆಯ್ತಾ, ಬಾಯಿ ಕಚ್ಕೊಂಡು ಮಾತಾಡ್ತಾ ಇದ್ದಾಳೆ ಇವಾಗ. ಏನಕ್ಕಂದ್ರೆ ಲಿಪ್ಸ್ಟಿಕ್ ಹಚ್ಕೊಂಡಿದ್ದಾಳೆ, ಅದೇ ರೀಸನ್.
ಪಾಪ
ಅವಳು ಹಂಗೆ ಮಾತಾಡಲ್ಲ. ಲಿಪ್ಸ್ಟಿಕ್ ಹಚ್ಕೊಂಡ್ರೆ ಅವಳು ಮಾತಾಡೋ ಸ್ಟೈಲೇ ಚೇಂಜ್ ಆಗಿ ಹೋಗುತ್ತೆ.
ಪಾಚು ಖುಷಿ ಕಾಚ ಮಮ್ಮ ಮಾಮಿ ಬೆಟ್ಟ.
ವಾಯ್ಸೇ ಒಂಥರ ಡಿಫ್ರೆಂಟಾಗಿ ಮಾತಾಡ್ತಾಳೆ ಅವಳು. ವಿಡಿಯೋದಲ್ಲಿ ಹಂಗೆ ಮಾಡಬಾರ್ದು. ಓಕೆ, ನೆಕ್ಸ್ಟ್ ಈ ವಿಡಿಯೋಸ್ ಕಂಟಿನ್ಯೂಸ್ ಇರುತ್ತೆ, ನೋಡ್ಕೊಂಡು ಬನ್ನಿ ಆಯಿತಾ. ಪ್ಲೀಸ್ ಇಷ್ಟ ಆದರೆ ಆರ್ಡ್ರ್ ತೆಗಿಸ್ಕೊಡಿ, ನನಗೆ ಮೆಸೇಜ್ ಹಾಕಿ. ನನ್ನ ನಂಬರ್ಸ್ ಎಲ್ಲ ಇಲ್ಲದೆ ಇದ್ದರೂ ನನಗೆ ಜಸ್ಟ್ ಯೂಟ್ಯೂಬಲ್ಲಿ ಬಂದಾದರೂ ಸರಿ ನನಗೆ ಮೆಸೇಜ್ ಹಾಕಿ. ನಿಮ್ಮ ಪ್ರತಿಯೊಂದು ಮೆಸೇಜ್ಗೂ ನಾನು ರಿಪ್ಲೈ ಕೊಡ್ತೀನಿ. ಎಲ್ಲಾದರೂ ಮೇಕಪ್ ಆರ್ಡ್ರು, ಮೆಹಂದಿ, ಆ ಥರ ಹೇರ್ ಸ್ಟೈಲ್ ಯಾವುದೇ ಇದ್ದರೂ, ಇಲ್ಲ ನಿಯರ್ ಬೈ ಯಾರೇ ಆಗಿದ್ದರೂ ನನ್ನ ಶಾಪಿಗೆ ವಿಸಿಟ್ ಮಾಡಿ ಒಂದು ಸರಿ. ಮದುವೆ ಆರ್ಡ್ರು ಆ ಥರ ಎಲ್ಲ ಇದ್ದರೆ ವಿಸಿಟ್ ಮಾಡಿ, ಹೇಗೆ ಏನು ರೇಟ್ ಹೆಂಗೆ ಅದೆಲ್ಲ ಕೇಳಿಬಿಟ್ಟು ಆಮೇಲೆ ಬೇಕಾದರೂ ಆರ್ಡ್ರ್ ಕೊಡಿ ಆಯಿತಾ. ಇನ್ನು ದೂರದವರಾದರೂ ಬಂದು ಎಲ್ಲೇ ಆಗಿರಲಿ, ನಾನು ನಿಜವಾಗ್ಲೂ ಖಂಡಿತವಾಗ್ಲೂ ಬರ್ತೀನಿ ಮೇಕಪ್ ಆರ್ಡ್ರು. ಓಕೆ, ಇದಾಗಿತ್ತು ಇವತ್ತಿನ ವಿಡಿಯೋ.
ಓಕೆ,
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye. Please ಈ ವಿಡಿಯೋ ಕಂಟಿನ್ಯೂಸ್ ಆಗಿ ನೋಡ್ಕೊಂಡು ಬನ್ನಿ.
ಬಾಯ್ ಬಾಯ್.
ಓಕೆ, ಬಾಯ್ ಬಾಯ್.
ಇಲ್ಲಿ ನೋಡಿ ಲಿಪ್ಟಿ. ಬಾಯ್ ಬಾಯ್.
ಬೇಡ ನೋಡು. ಹಾಯ್ ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು ಬೆಳಗ್ಗೆ 5 ಗಂಟೆ, 5 ಗಂಟೆ ಆಗಿದೆ. ಇವಾಗ ಇಷ್ಟು ಬೇಗ ಯಾಕೆ ಬಂದಿದ್ದೀನಿ ಅಂದರೆ 4 ಗಂಟೆಗೆ ಎದ್ದಿದ್ದೀನಿ. 4 ಗಂಟೆಗೆ ಎದ್ಬಿಟ್ಟು ದಿಯನ್ ರೆಡಿ ಮಾಡಿ ನಾನು ಬಂದೆ. ದಿಯನೂ ಕರ್ಕೊಂಡು ಬಂದಿದ್ದೀನಿ. ದಿಯನೇ ಇವಾಗ ವಿಡಿಯೋ ಮಾಡ್ತಾಯಿದ್ದಳು, ಬ್ಯಾಕ್ಗ್ರೌಂಡಲ್ಲಿ ದಿಯನೇ ಇರೋದು. ಇವಾಗ ಬಂದೆ, 5 ಗಂಟೆ ಆಯಿತು. ಇವಾಗ ಪಟ ಪಟ ಏನೇನು ಬೇಕೆಲ್ಲ ಪ್ಯಾಕ್ ಮಾಡಿಕೊಂಡು ನಾವೀಗ ರೆಡಿ ಆಗ್ಬೇಕು. ಯಾಕಂದರೆ ಒಂದು ಮದುವೆ ಮನೆ ಇದೆ, ಮದುವೆ ಮನೆಗೆ ಹೋಗ್ತೀವಿ. ಅದು ಮೊದಲು ಆರ್ಡ್ರ್ ಕೊಡಲಿಲ್ಲ ಅವರು, ನಿನ್ನೆ ಕೊಟ್ಟರು. ಅದಕ್ಕೋಸ್ಕರ ಆರ್ಡ್ರನ್ನ ಹೋಗೋಣ. ನಾನು ಮತ್ತು ಅತ್ತಿಗೆ ಹೋಗ್ತೀವಿ. ದಿಯನ್ ತೆಗೆದು ಊರಲ್ಲಿ ಬಿಟ್ಟು ನಾನು ಮತ್ತು ಅತ್ತಿಗೆ ಹೋಗ್ತೀವಿ. ಓಕೆ, ಬಾಯ್ ಬಾಯ್.
ದಿಯನ್ ಕರ್ಕೊಬಂದಿದ್ದೀನಿ. ದಿಯ ಬಂದಿರೋದ್ರಿಂದ ಸ್ವಲ್ಪ ಹೆಲ್ಪ್ ಆಗ್ತಾ ಇದೆ. ಬೇಕಲ್ಲ ಬೇಗನೆ ರೆಡಿ ಮಾಡಿಕೊಂಡು ಹೊರಡೋದೆ. ಹೆಲ್ಪ್ ಮಾಡು ಅಂದರೆ ಇರೋ ಬರೋ ಐಟಮ್ಸ್ ಎಲ್ಲ ಈಗ ಇಟ್ಕೊಂಡು ನಿಂತ್ಕೊಂಡ್ರಲ್ಲ ಮೇಲ್ಗಡೆ, ಇಳಿಯೋದು ಬಿಟ್ಕೊಂಡು ಇಲ್ಲ ಸ್ಟೂಲ್ ಮೇಲೆ ಹತ್ಕೊಂಡು.
ತಕಲೆ. ತಕಲೆ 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 ಒತ್ತೆ ತಕಲೆ.
ಸಪೋರ್ಟ್ ಅದೆರಡು ಹಿಡ್ಕೊ ಬರ್ತೀಯಲ್ಲ ನಾವಲ್ಲ. ಹಾಂ.
ಹಾಕ್ತೆ ಮಾಮ.
ಹಾಂ,
ಹಬ್ಬ.
ಕ್ಯಾಮ್ರಾದಲ್ಲಿ ಹೇಳು.
ಹಾಯ್ ಅವರನ್ನೆಲ್ಲ ಹೇಗಿದೆ? ನಾನು ಇಲ್ಲಿ ಕಣ್ಣೀರೆಲ್ಲ ಹಾಕಾಯ್ತು. ಇದು ಕ್ಲೀನ್ ಆಗಿದೆ.
ಎಷ್ಟು ಗಂಟೆಗೆ ಎದ್ದಿದ್ದು ಅಂತಾರೆ ಹೇಳು.
ಹಾಂ.
ಎಷ್ಟು ಗಂಟೆಗೆ ಎದ್ದಿದ್ದು ಅಂತಾರೆ ಹೇಳು. 4 ಗಂಟೆಗೆ ಎದ್ದಿದ್ವಿ,
ಎಷ್ಟು ಗಂಟೆಗೆ ಎದ್ದಿದ್ದು ಗೊತ್ತಾ? 4 ಎದ್ದಿಗೆ ಎದ್ದಿದ್ದು.
5 ಗಂಟೆಗೆ ಹೊರಟ್ವಿ.
ಈಗ ಹೊರಟ್ವಿ.
ತುಂಬ ಭಯ, ತುಂಬ ಭಯ ಆಗ್ತಿತ್ತು.
ಮದುವೆ ಇದೆ.
ಮಮ್ಮಿ ಹಾಡು ಹೇಳ್ತಾ ಬಂತು, ಭಯ ಗೊತ್ತಾಗಲಿಲ್ಲ.
ತುಂಬ ಭಯ ಬರ್ತಿತ್ತು, ಹಾಡು ಹೇಳ್ತಾ ಬರ್ತಿತ್ತು, ಭಯ ಬರ್ತಿರ್ಲಿಲ್ಲ. ಹಾಕೆ ಮಾಮ ಇದೆ.
ಬಂದೆ. ಸರಿ, ಹೋಗೋಣ.
ಕೊಡಿ ಬಾಯಿಗೆ. ಇನ್ನೊಂದಕ್ಕೆ. ಹಾಂ, ಹಾಯ್ ಅವನ್ನೆಲ್ಲ ಕಣಿ ಇಲ್ಲಿ ಕಣಿ ತುಂಬ ಇತ್ತು. ಈಗ ನಾ ಎತ್ಕೊಂಡು ಹೋಗ್ತಿದ್ದೀನಿ, ನೀವು ಕಾಣೋದ ಕಾಣಿ. ನಾನು ಇವತ್ತು ಒಂದು ಪಿಕ್ಚರ್ ಸ್ಟಾರ್ಟ್ ಮಾಡ್ತೀನಿ. ಸುಳ್ಳಲ್ಬೇಡಿ, ನಾನು ಅಷ್ಟು.
ಇವತ್ತಿನ ನನ್ನ ಔಟ್ಫಿಟ್ ಏನು, ಮೇಕಪ್ ಏನೂ ಇಲ್ಲ.
ತಕೊಳ್ಳ ಮಮ್ಮ.
ಅದೇ ಜುಮ್ಕಾ ಸ್ಟಿಕ್ಕರ್, ಸಣ್ಣ ಜುಮ್ಕಾ ಸ್ಟಿಕ್ಕರ್ ಲಿಪ್ಸ್ಟಿಕ್ ಅಷ್ಟೇ.
ಮಮ್ಮ ತಕೊಳ್ಳಿದ. ಮಮ್ಮಕ್ಕೆ ಜೇನುಲ ಮಮ್ಮ
ಮೇಕಪ್ ಫೇಸ್ಗೇನು ಹಾಕಿಲ್ಲ, ಸುಮ್ಮನೆ ಫೇಸ್ಗೇನು ಹಾಕಿಲ್ಲ. ಡ್ರೆಸ್ ಬಂದುಬಿಟ್ಟು ಇದು, ಈ ಡ್ರೆಸ್ಸು ಟ್ರೆಡಿಷ್ನಲ್ ವೇರಲ್ಲಿ ಹೋಗೋಣ ಅಂತ ಈ ಥರ ಹಾಕೊಂಡಿದ್ದೀನಿ.
ಚೆರಜೂಲ
ಸ್ವಲ್ಪ ಜಸ್ಟ್ ಒಂದು ಪ್ಯಾಂಟು, ಇಷ್ಟು ಲೆಗ್ಗಿನ್ಸ್, ಫುಲ್ ಅಲ್ಲ ಅದು ಶಾರ್ಟು, ಇಷ್ಟು ಹಾಕ್ಕೊಂಡು.
ಸಾಯಿ.
ಓಕೆ, ನೆಕ್ಸ್ಟು ಸಿಗೋಣ. ಮತ್ತು ಏನು ಹೆಂಗೆ ಹೋಗುತ್ತೆ ದಿನ ಅಂತ ನೋಡೋಣ. ಓಕೆ, ಬಾಯ್. ಹೆಂಗಿದೆ ನನ್ನ ಔಟ್ಫಿಟ್? ಸ್ವಲ್ಪ ಡೀಸೆಂಟಾಗಿ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿದ್ದೀನಿ. ಬ್ಯಾಗು ಸ್ವಲ್ಪ ಐಟಮ್ಸ್, ಬ್ಯಾಗಲ್ಲಿ ಸ್ವಲ್ಪ ಐಟಮ್ಸ್ ಅಲ್ಲಿ ಫುಲ್ಲಾಗಿದೆ ನೋಡಿ, ಹತ್ರ ಫುಲ್ಲಾಗಿರೋ ಐಟಮ್ಸ್ನ ಇಲ್ಲಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಅಂದರೆ ಏನು ತರಬೇಕು ಏನು ತರಬಾರ್ದು ಅಂತ ಗೊತ್ತಿಲ್ಲ. ಬೇರೆ ಬೇರೆ ಆರ್ಡ್ರೆಲ್ಲ ಆಗಿದ್ದರೆ ಸ್ವಲ್ಪ ನಾನು ಮಾತಾಡ್ಕೊತಿದ್ದೆ, ಬಟ್ ಈ ಆರ್ಡ್ರಿಗೆ ಇನ್ನೂ ಏನು ಮಾತಾಡ್ಕೊಂಡಿಲ್ಲವಲ್ಲ, ಅದಕ್ಕೋಸ್ಕರ ಸ್ವಲ್ಪ ಆದಷ್ಟು ತೊಗೊಂಡು ಹೋಗ್ತಾಯಿದ್ದೀನಿ. ಓಕೆ, ಅಲ್ಲಿ ಸಿಗ್ತೀನಿ, ಬಾಯ್.
ಅಮ್ಮ ಇವತ್ತೆ ಮದುವೆಗೆ ಹೋಗ್ತಾ ಇದ್ದಾಳೆ, ಅದಕ್ಕೆ ಎಲ್ಲ ರೆಡಿ ಆಗಿದೆ. ಬ್ಯಾಗ್ ಕಣಿ ತುಮ್ಕ ಇದೆ ಕಂಡ್ರ.
ದೂರ ನಿಂತ್ಕೊ ಹೋಗು, ದೂರ ನಿಂತ್ಕೊ ಮಾಡು, ದೂರ ದೂರ ನಿಂತ್ಕೊ ಮಾಡು,
ನಮ್ಮ ಮಂದಿ ಕಣಿ ಆ ಕಡೆ ಬಂದಿದೆ
ದೂರ ನಿಂತ್ಕೊ ಮಾಡು.
ಕಂಡ್ರ.
ಬಂದ್ಕಳೆ ತಾಯಿ, ಮುಕ್ಳಿ ಮಾಡ್ಕೊ, ಬೆನ್ನು ಮಾಡಬೇಡ, ಮುಂದೆ ಬಾ.
ಆ ನೋಡಿ ಕುನ್ನಿ ಬರಿ ಬಂದಿದೆ.
ನನ್ನ ತೋರ್ಸು, ಮುಂದೆ ಮುಖ ತೋರಿಸು ಬಿಟ್ಕೊಂಡು. ಹತ್ತು ಹಿಂದೆ, ಹತ್ತು ಹಿಂದೆ ಹತ್ತು.
ನನಗೆ ಇಲ್ಲ.
ಹಾಯ್, ಹಿಂಗೆ ಕೂತಿದ್ದಾರೆ ನೋಡಿ. ಇವಾಗ ನಂಬರ್ ಕಳಿಸ್ತಾ ಇದ್ದೀರಾ, ಮದುವೆ ನಂಬರ್ ಇವಾಗ ಬಂದೈತೆ, ನೆಟ್ವರ್ಕ್ ಇರಲಿಲ್ಲ. ನೋಡಿ ಹೆಂಗೆ ಬಿದ್ದಿದೆ ಐಟಮ್ಸ್ ಎಲ್ಲ, ಚೆಲ್ಲ ಪಿಲ್ಲಿ ಆಗಿ ಏನೇನೋ ಆಗಿ ಬಿದ್ದಿದೆ. ಒಬ್ಬರು ಬಂದರು ಮೇಕಪ್ ಮಾಡ್ಕೊಂಡ್ರು ಹೋದರು, ಇನ್ನೊಬ್ಬರು ಬರಬೇಕು.
ಹಾಗೆ ಅಲ್ಲಿ ಮದುವೆ ಮನೇಲಿ ಎಲ್ರಿಗೂ ಮೇಕಪ್ ಎಲ್ಲ ಮುಗಿಸಿ ನಾನು ಶಾಪಿಗೆ ಬಂದ ತಕ್ಷಣ ಇವರೊಬ್ಬರು ಬಂದರು. ಇವರು ಬೇರೆ ಕಡೆ ಮದುವೆಗೆ ಹೋಗ್ಬೇಕಿತ್ತಂತೆ, ಅದಕ್ಕೋಸ್ಕರ ರೆಡಿ ಆಗಕ್ಕಂತ ನನ್ನ ಶಾಪ್ ಹತ್ರ ಬಂದರು. ನಾನು ಅವರಿಗೆ simple makeup and hair style ಅಷ್ಟು ಮಾಡಿಬಿಟ್ಟು ಕೊಟ್ಟೆ. ಈ ಥರ ಕಾಣ್ತಾ ಇತ್ತು ಅವ್ರ ಲುಕ್. ಓಕೆ, ಲಾಸ್ಟ್ ಇದಾಗಿತ್ತು ಇವತ್ತಿನ ವಿಡಿಯೋ. ಇವತ್ತಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಮತ್ತೆ ಸಿಗ್ತೀನಿ. ಬಾಯ್.
Take care.